ipl 2024 ಈ ಸೀಸನ್ನಲ್ಲಿ ಎದುರಿಗೆ ಬಂದವರನ್ನು ತುಳಿದುಕೊಂಡು ಹೋಗಿದ್ದು ಇದೊಂದೇ ತಂಡ. ಕಪ್ ಗೆದ್ರೂ ಆಶ್ಚರ್ಯವೇನೂ ಇಲ್ಲ. ಆ ತಂಡದ ಮುಂದೆ ಎದುರಾಳಿಗಳಿಗೆ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಬ್ಯಾಟಿಂಗ್ ಮತ್ತು ಬೌಲಿಂಗ್ನಂತಹ ಯಾವುದೇ ವಿಭಾಗದಲ್ಲೂ ಅವರು ಮೇಲುಗೈ ಸಾಧಿಸುತ್ತಿದ್ದಾರೆ. ipl 2024 ಕೊನೆ ಹಂತಕ್ಕೆ ಬಂದರೂ ನಾಕೌಟ್ ತಲುಪುವ ತಂಡಗಳು ಇನ್ನೂ ಸ್ಪಷ್ಟವಾಗಿಲ್ಲ. ಪ್ಲೇ ಆಫ್ ರೇಸ್ ಕಠಿಣವಾಗುತ್ತಿದೆ. ಇಲ್ಲಿಯವರೆಗೆ ಕೋಲ್ಕತಾ ನೈಟ್ ರೈಡರ್ಸ್ ಮಾತ್ರ ಪ್ಲೇ ಆಫ್ ತಲುಪಿದೆ. ಈ ತಂಡ ಪಾಯಿಂಟ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಮುಂದುವರೆದಿದೆ. ಮುಂಬೈ ಇಂಡಿಯನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಹೊರಬಿದ್ದಿದೆ. ಗುಜರಾತ್ ಟೈಟಾನ್ಸ್ ಇತ್ತೀಚೆಗೆ ಈ ಪಟ್ಟಿಗೆ ಸೇರಿಕೊಂಡಿದೆ. ಇದರೊಂದಿಗೆ ಇತರ ಆರು ತಂಡಗಳು ನಾಕೌಟ್ ತಲುಪಲು ಪೈಪೋಟಿ ನಡೆಸುತ್ತಿವೆ. ಐಪಿಎಲ್ ಸೀಸನ್ಗೂ ಮುನ್ನ ನಿರ್ದಿಷ್ಟ ತಂಡ ಗೆಲ್ಲುತ್ತದೆ ಎಂಬುದು ಮಾಜಿ ಕ್ರಿಕೆಟಿಗರ ಲೆಕ್ಕಾಚಾರ. ಐದು ಬಾರಿ ಪ್ರಶಸ್ತಿ ಗೆದ್ದಿರುವ ಮುಂಬೈ ಇಂಡಿಯನ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ಈ ರೇಸ್ನಲ್ಲಿ ಮುಂದಿವೆ ಎಂದು ಹೇಳಿದ್ದರು. ಆದರೆ ಈಗ ಎಲ್ಲರ ಲೆಕ್ಕಾಚಾರ ಉಲ್ಟಾ ಆಗಿದೆ. ಈ ಐಪಿಎಲ್ ತಂಡ ಎಲ್ಲರನ್ನೂ ಹೆದರಿಸುತ್ತಿದೆ. ಆ ತಂಡದ ಮುಂದೆ ಎದುರಾಳಿಗಳಿಗೆ ನಿಲ್ಲಲು ಸಾಧ್ಯವಾಗುತ್ತಿಲ್ಲ. ಬ್ಯಾಟಿಂಗ್ ಮತ್ತು ಬೌಲಿಂಗ್ನಂತಹ ಯಾವುದೇ ವಿಭಾಗದಲ್ಲೂ ಅವರು ಮೇಲುಗೈ ಸಾಧಿಸುತ್ತಾರೆ. ಆ ತಂಡ ಕೋಲ್ಕತಾ ನೈಟ್ ರೈಡರ್ಸ್. 2024ರ ಸೀಸನ್ನಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಅಬ್ಬರಿಸಿ ಬೊಬ್ಬಿರಿದಿದೆ. ಎದುರಿಗೆ ಬಂದವರನ್ನು ತುಳಿದುಕೊಂಡು ಮುಂದೆ ನುಗ್ಗುತ್ತಿದೆ. kkr ಈ ಋತುವಿನಲ್ಲಿ ಪ್ಲೇ ಆಫ್ ಅನ್ನು ಖಚಿತಪಡಿಸಿಕೊಂಡ ಮೊದಲ ತಂಡವಾಗಿದೆ. kkr 18 ಪಂದ್ಯಗಳಲ್ಲಿ 9 ಗೆಲುವಿನೊಂದಿಗೆ ಪಾಯಿಂಟ್ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಆ ತಂಡ ಇನ್ನೊಂದು ಪಂದ್ಯದಲ್ಲಿ ಸೋತರೆ ಅಗ್ರ ಎರಡರಲ್ಲಿ ನಿಲ್ಲುತ್ತದೆ. ಇದಕ್ಕೆ ಕಾರಣ ತಂಡದಲ್ಲಿ ಟಾಪ್ ಟು ಬ್ಯಾಟರ್ಸ್ ಮತ್ತು ಮ್ಯಾಚ್ ವಿನ್ನರ್ಸ್ಗಳಾಗಿದ್ದಾರೆ. kkr ತಂಡದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ವಿಭಾಗದಲ್ಲಿ ಭಯಾನಕವಾಗಿ ಕಾಣುತ್ತಿದ್ದಾರೆ. Sunil Narine, Phil Salt, Shreyas Iyer, Rinku Singh, Andre Russell ಮತ್ತು ವೆಂಕಟೇಶ್ ಅಯ್ಯರ್ ಅವರಂತಹ ಬಿರುಸಿನ ಬ್ಯಾಟರ್ ತಂಡವನ್ನು ತಂಡ ಹೊಂದಿದೆ. ಕ್ರೀಸ್ನಲ್ಲಿರುವ ಅವರಲ್ಲಿ ಯಾರಾದರೂ ಕ್ಷಣದಲ್ಲಿ ಆಟವನ್ನು ಬದಲಿಸುತ್ತಾರೆ. ಅದರಲ್ಲೂ ರಸೆಲ್, ಸುನಿಲ್ ನರೈನ್ ಮತ್ತು ರಿಂಕು ಸಿಂಗ್ ಎದುರಾಳಿಗಳಿಂದ ಸಾಟಿಯಿಲ್ಲದ ಕ್ಷಣಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ನಾವು ಈಗಾಗಲೇ ನೋಡಿದ್ದೇವೆ ಸ್ಟಾರ್ಕ್ ಎಂತಹ ಅಪಾಯಕಾರಿ ಬೌಲರ್ ಅಂತ. ಸ್ಟಾರ್ಕ್ ಜೊತೆಗೆ ಯುವ ಬೌಲರ್ಗಳಾದ ವೈಭವ್ ಅರೋರಾ ಮತ್ತು ಹರ್ಷಿತ್ ರಾಣಾ ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿದ್ದಾರೆ. ಸುನಿಲ್ ನರೈನ್ ಮತ್ತು ಆಂಡ್ರೆ ರಸೆಲ್ ಅಂತಹ ಸ್ಟಾರ್ ಆಲ್ರೌಂಡರ್ಗಳು ಇರುವುದು ತಂಡಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಇನ್ನು ಸ್ಪಿನ್ ವಿಭಾಗದಲ್ಲಿ ವರುಣ್ ಚಕ್ರವರ್ತಿ ಮತ್ತು ಸುನಿಲ್ ನರೈನ್ ಅವರಂತಹ ಟಾಪ್ ಸ್ಪಿನ್ನರ್ಗಳಿದ್ದಾರೆ. ಇವರಿಬ್ಬರ ಬೌಲಿಂಗ್ನಲ್ಲಿ ರನ್ ಗಳಿಸುವುದು ತುಂಬಾ ಕಷ್ಟ. ಇವರಿಬ್ಬರನ್ನು ಮಿಸ್ಟರಿ ಬೌಲರ್ ಎಂದು ಕರೆಯಲಾಗುತ್ತಿದೆ. ಇದೇ ರೀತಿ ಉತ್ತಮ ಪ್ರದರ್ಶನವನ್ನು ನೀಡುವ ಭರವಸೆಯನ್ನು ಕೂಡ kkr ತಂಡ ಹೊಂದಿದೆ.
ಇನ್ನು ಈ ಸೀಸನ್ನಲ್ಲಿ KKR ತಂಡವು ಹೆಚ್ಚು ಬಲಿಷ್ಠವಾಗಿ ಕಾಣುತ್ತಿದೆ ಹಾಗೂ ಕಪ್ ಗೆಲ್ಲುವ ಅವಕಾಶವನ್ನು ಕೂಡ ಹೊಂದಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ಕಪ್ಪನ್ನು ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.